ಹಿಂದಿನ ಸಂಚಿಕೆಯಲ್ಲಿ ನಾವು ಇಷ್ಟಲಿಂಗದ ಜಗದಗಲ ಮುಗಿಲಗಲ ವ್ಯಾಪ್ತಿಯನ್ನು ನಾವು ನೋಡಿಸಲಾಗಿತ್ತು. ಈ ಸಂಚಿಕೆಯಲ್ಲಿ ಅಂತಹ ಇಷ್ಟಲಿಂಗವನ್ನು ಪೂಜಿಸುವುದರಿಂದ ಸಾಧಕನ ಅಂಗದಲ್ಲಿ ಉಂಟಾಗುವ ಪರಿಣಾಮದ ಕುರಿತು ನೋಡೋಣ.
ನಾವು ನಮ್ಮೊಳಗಡೆ ಇರುವಂತಹ ಆಧ್ಯಾತ್ಮದ ಚೇತನವನ್ನು ಅಥವಾ ದೇವರನ್ನು ಅಥವಾ ಬಯಲನ್ನು ಅಥವಾ ಘನವನ್ನು ಶಕ್ತಿಯನ್ನು ತಿಳ್ಕೊಬೇಕಾದ್ರೆ ಏನು ಮಾಡಬೇಕು? ಅನೇಕ ವಿಧವಾದಂಥ ದಾರಿಗಳನ್ನು ಬಹಳಷ್ಟು ಜನರು ಕೊಟ್ಟಿದ್ದಾರೆ ಅದನ್ನು ತಿಳ್ಕೊಳ್ಳೋದಕ್ಕೆ. ಅನೇಕ ರೀತಿಯಾದಂಥ ವಿಧಾನಗಳೂ ಬಂದೋಗಿದ್ದಾವೆ. ಆದ್ರೆ ಅವೆಲ್ಲವಕ್ಕಿಂತಲೂ ಸುಲಭವಾದದ್ದು ಮತ್ತು ಸತ್ಯವಾದದ್ದು ವಿಧಾನ ಯಾವುದಾದ್ರೂ ಇತ್ತಪ್ಪ ಅಂದರೆ ಅದು ಬಸವಾದಿ ಶರಣರು ಕೊಟ್ಟಿರುವಂಥ ವಿಧಾನ. ಅದು ಎಂಥ ವಿಧಾನಪ್ಪ ಅಂತಂದರೆ ಅದು ಬೇರೆ ಯಾವುದೇ ಆದಂಥ ಕಠಿಣವಾದದ್ದಲ್ಲ, ಅದು ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು, ಇಷ್ಟಲಿಂಗವನ್ನು ಅರಿತುಕೊಳ್ಳುವಂಥದ್ದು. ಅಂಗ ಬೇರೆ ಲಿಂಗ ಬೇರೆ ಅನ್ನುವಂಥ ಭಾವ ಇಲ್ಲದನೆ ಅಂಗದೊಳಗೆ ಅಡಗಿರುವ ಲಿಂಗದ ಚಿತ್ಕಳೆಯನ್ನು ಅರಿತುಕೊಳ್ಳುವುದೇ ಲಿಂಗದ ಪೂಜೆಯ ವಿಧಾನ. ಹಾಗಾದರೆ ಆ ಲಿಂಗ ಅಂದರೆ ಏನು, ಅದನ್ನು ಹೇಗೆ ಅರಿತುಕೊಳ್ಬೇಕು? ಲಿಂಗವನ್ನು ಅರಿತುಕೊಳ್ಬೇಕಾದ್ರೆ ಆ ಲಿಂಗದ ಅರಿವನ್ನು ಅರಿಯುವಂತಹ ಅಂಗದೊಳಗೆ ಆ ಚೇತನ ಯಾವುದು? ನೋಡ್ರಿ, ನಾವು ನಮ್ಮ ದೇಹದ ಬಗ್ಗೆನೇ ಸರಿಯಾಗಿ ತಿಳ್ಕೊಂಡಿಲ್ಲ, ಏನೇನೇನೋ ತಿಳ್ಕೊಂಡಿವಿ ನಾವು. ಒಂದು ಕಡೆ ಹೇಳ್ತೀವಲ್ಲ, ಹೇಳ್ತಾರೆ ಸಾಗರದೊಳಗೆ ಮೀನಿನ ಹಂಗೆ ಈಜುದು ಕಲ್ತೀವಂತ, ಗಗನದೊಳಗೆ ಪಕ್ಷಿ ಹಂಗೆ ಹಾರೋದು ಕಲ್ತೀವಂತ, ಆದ್ರೆ ನಾವು ಯಾರು ನಾವು ಅನ್ನೋದನ್ನ ತಿಳಿಲಿಲ್ಲ ಅಂತ, ಈ ಭೂಮಿ ಮೇಲೆ ಬದುಕೋದನ್ನ ತಿಳಿಲಿಲ್ಲ ಅಂತ. ಅದಕ್ಕೆ ಅದನ್ನು ತಿಳ್ಕೊಬೇಕಾದ್ರೆ ಏನು ಮಾಡಬೇಕು? ಅದನ್ನು ತಿಳ್ಕೊಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಅಲ್ಲಂ ಪ್ರಭುಗಳು ಹೇಳ್ತಾರೆ, ಏನು ಏನು ತಿಳಿದರೂ ಫಲವಿಲ್ಲ, ತನ್ನ ತಾನಾರೆಂದು ಅರಿತಡೆ ತಾನೇ ನೋಡ ಅಪ್ರಮತ್ತ ಇದೆ ಅಂತ ಇಲ್ಲಿ ಹೇಳ್ತಾರೆ ಅವರು. ಲಿಂಗವನ್ನರಿಯದೆ ಏನ ನರಿದಡೆಯೂ ಫಲವಿಲ್ಲ.
ಲಿಂಗವನ್ನರಿಯದೆ ಏನು ನರಿದಡೆಯೂ ಫಲವಿಲ್ಲ, ಲಿಂಗವನ್ನರಿದ ಬಳಿಕ ಮತ್ತೆ ನರಿದಡೆಯೂ ಫಲವಿಲ್ಲ. ಸರ್ವಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಗವನೇ ಮಾಡುವೆ, ಸಂಘ ಸುಖದೊಳು ಓಲಾಡುವೆ ಗುಹೇಶ್ವರ. ಈ ಒಂದು ವಚನ ಸಮಗ್ರವಾದಂಥ ಶರಣರ ಕಲ್ಯಾಣ ಕ್ರಾಂತಿಗೆ ಒಂದು ಕಾರಣ ಆಗಿರುವಂಥದ್ದು. ಅವರು ಸ್ಪಷ್ಟವಾಗಿ ಹೇಳ್ತಾರೆ ಇಲ್ಲಿ, ನೀವು ಏನೇನೋ ಕಲ್ತ್ರಿ, ಏನೇನೋ ತಿಳ್ಕೊಂಡ್ರಿ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಜೈನ, ಬೌದ್ಧ, ಇಸ್ಲಾಂ, ಏನು ಎಲ್ಲ ಧರ್ಮ ಗ್ರಂಥಗಳು ಓದಿದ್ರು ಸಹ, ಎಲ್ಲ ಓದಿದ್ರು ಸಹ ಕೊನೆಗೆ ಏನು ಅರಿತ್ಕೋಬೇಕು ಅಂತ ಹೇಳ್ತಾರೆ ಅವರು. ಇಲ್ಲಿ ಲಿಂಗ ಅಂದ ತಕ್ಷಣ ಅದು ಒಂದು ಜಾತಿ ಸೂಚಕ ಅಂತ ಭಾವನೆ ಭಾವಿಸಬಾರ್ದು. ದಯವಿಟ್ಟು ಇದನ್ನು ನಾವು ಇಲ್ಲಿವರೆಗೆ ಒಂಬೈನೂರು ವರ್ಷಗಳವರೆಗೂ ನಾವು ಲಿಂಗ ಅಂದ ತಕ್ಷಣ ಲಿಂಗಾಯತರದ್ದು ಸ್ವತ್ತು, ಇದು ಕೇವಲ ಬಸವಣ್ಣನವರ ಅನುಯಾಯಿಗಳು ಬಳಸುವಂಥದ್ದು, ಇದು ಬಸವ ಧರ್ಮದ ಒಂದು ಸ್ವತ್ತು ಅಂತ ನಾವು ಭಾವಿಸಿದ್ರ ಪರಿಣಾಮದಿಂದ ವಿಶ್ವ ಧರ್ಮ ಆಗ್ಬೇಕಾಗಿದ್ದನ್ನು ನಾವೇ ಸಂಕುಚಿತಗೊಳಿಸಿಟ್ಟಿವಿ. ಲಿಂಗ ಅಂತಂದ್ರೆ ಧರ್ಮರಹಿತವಾಗಿ, ಲಿಂಗರಹಿತವಾಗಿ, ಜಾತಿರಹಿತವಾಗಿ ಸರ್ವರು ಧರಿಸಿ ಅದನ್ನ ಅರಿತುಕೊಳ್ಳೋದಕ್ಕೆ ಆಗಿರುವಂಥ ಒಂದು ಸಾಧನ ಅದು. ದುರ್ದೈವ ನೋಡ್ರಿ, ಎಂಥ ಒಂದು ದುರ್ದೈವ ಅಂತಂದ್ರೆ ಲಿಂಗವನ್ನು ಕೊಡಬೇಕಾದ್ರೂ ಸಹ ನಾವು ರಿಸ್ಟ್ರಿಕ್ಷನ್ ಹಾಕೊಂಡಿವಿ, ಲಿಂಗವನ್ನು ಪೂಜೆ ಮಾಡೋದಕ್ಕೂ ರಿಸ್ಟ್ರಿಕ್ಷನ್ ಹಾಕೊಂಡಿವಿ. ಲಿಂಗ ಅಂತಂದ್ರೆ ಅದು ಒಂದು ಸ್ಥಾವರಗೊಳಿಸಿವಿ, ಸ್ಥಾವರದಿಂದ ಹೊರಗೆ ಬಂದು ಚೈತನ್ಯವಾಗಿರುವಂಥದ್ದನ್ನು ಲಿಂಗ ಅಂತೇಳಿ ಬಸವಣ್ಣವರು ಕೊಟ್ಟರು ಸಹ ನಾವೇನ್ ಮಾಡಿವಪ್ಪ ಅಂದ್ರೆ ಕೊಟ್ಟಂತ ಇಷ್ಟಲಿಂಗವನ್ನು ಮತ್ತೆ ಸ್ಥಾವರ ಅಂತ ತಿಳ್ಕೊಂಡಿವಿ. ಅದನ್ನ ಹೇಳ್ತಾರೆ ಅಲ್ಲಮ ಪ್ರಭು, ಅರುವ ನರಿಯಲು ಕುರುವ ಕೊಟ್ಟರೆ ಕುರುವನ್ನು ಮರೆತ ಕುರುಬಂಗೆ ಅಂತ ಹೇಳ್ತಾರ ಅವ್ರು. ಎಂಥ ಮಳ್ಳಂತೀವಿ ನಾವು, ಇದನ್ನ ತಿಳ್ಕೊಳ್ರಪ್ಪ ಅಂತೇಳಿ ನಮಗೆ ಏನ್ ಮಾಡಿದ್ರ ಅಂದ್ರ ಇದರಿಂದ ನೀ ಅರಿವನ್ನು ಪಡ್ಕೋ ಅಂತ ಹೇಳಿ ಕೊಟ್ಟಾರ. ಆ ಅರಿವನ್ನು ಪಡೆಯೋದು ಬಿಟ್ಕೊಟ್ಟು ಆ ಕುರುವನ್ನ ಮತ್ತೆ ನಾವು ಏನ್ ಮಾಡಿದಪ್ಪ ಅಂದ್ರೆ ಕುರು ಅಂತ ತಿಳ್ಕೊಂಡ್ಬಿಟ್ಟಿವಿ. ಇಷ್ಟಲಿಂಗವನ್ನು ಮತ್ತೆ ನಾವು ಲಿಂಗ ಅಂತ ತಿಳ್ಕೊಂಡು ಸ್ಥಾವರಲಿಂಗಕ್ಕೆ ಹೋಲಿಸಿರ್ತೀವಿ, ಅದು ತಪ್ಪು. ಅದಕ್ಕೆ ಹೇಳ್ತಾರೆ ಇಲ್ಲಿ, ಲಿಂಗವನ್ನರಿಯದೆ ಏನು ನರಿದಡೆಯೂ ಫಲವಿಲ್ಲ. ಇವತ್ತು ನಾವು ಏನೇನೇ ತಿಳ್ಕೊಂಡಿವಿ ಅಂತಿರಲ್ಲ, ಅದು ಯಾವುದೂ ಸಾಲುವುದಿಲ್ಲ. ಯಾವುದಕ್ಕೆ? ಲಿಂಗವನ್ನು ಅರಿತುಕೊಳ್ಳೋದಕ್ಕೆ.
ಯಾವುದಕ್ಕೆ? ಲಿಂಗವನ್ನ ಅರಿತುಕೊಳ್ಳೋದಕ್ಕೆ. ಲಿಂಗ ಅಂದ ತಕ್ಷಣ ನಮ್ಮ ದೃಷ್ಟಿಯೊಳಗೆ ಯಾವ ಬರುತ್ತಪ್ಪ ಅಂದ್ರೆ ಆ ಕಂತಿ ಇಟ್ಟಿರುವಂತ ಒಂದು ವಸ್ತುನೇ ಬರ್ತೈತಿ. ಯಾಕಂದ್ರೆ ನಮಗ ಚಿಕ್ಕವರಿದ್ದಾಗ ತೋರಿಸಿದ್ದು ಅದನ್ನೇ ತೋರ್ಸೋದು ಬಂದ್ರೆ ಅದನ್ನೇ ಲಿಂಗ. ಅದ್ರ ಆಚೆ ನಮಗೆ ಲಿಂಗ ಗೋಚರಿಸ್ತಾನೆ ಇಲ್ಲ. ಅದ್ರ ಆಚೆ ಇರುವಂತದ್ದು ಲಿಂಗ ಅಲ್ಲ. ಇಲ್ಲೆಲ್ಲ ಲಿಂಗಗಳು ಅಂತಂದ್ರೆ ಚೈತನ್ಯ, ಅದು ಚೈತನ್ಯ, ಅದು ಶಕ್ತಿ, ಅದು ಪ್ರಾಣ, ಅದು ಜೀವ, ಅದು ಲಿಂಗ ಅನ್ನುವಂಥದ್ದು ಎರಡು ಅಕ್ಷರಗಳ ಮಧ್ಯೆ ಇರುವಂತದ್ದು ಅಷ್ಟೇ ಅಲ್ಲದು. ನಾವು ಮಾತಾಡ್ತಿರ್ಬೇಕಾದ್ರೆ ನಮ್ಮನ್ನ ಮಾತುಗಳು ಹೊರಡಿಸ್ತಾ ಇರೋದು ಲಿಂಗನೇ. ನನ್ನಿಂದ ಹೊರಟಂತ ಮಾತುಗಳು ನಿಮ್ಮ ಕಿವಿಗೆ ಬಿದ್ದು ಬೀಳೋದಕ್ಕೆ ಮಾಧ್ಯಮವಾಗಿ ಏನೈತಲ್ಲ, ಆ ಮಾಧ್ಯಮನೂ ಲಿಂಗನೇ.
ನಿಮ್ಮ ಕಿವಿ ಮೇಲೆ ಬಿದ್ದಂತ ಶಬ್ದಗಳಿಗೆ ಅರ್ಥವನ್ನು ಕಲ್ಪಿಸುವಂತಹದ್ದು ಮಿದುಳಿನ ಭಾಗ ಇದೆಯಲ್ಲ, ಅದನ್ನೂ ಸಹ ಲಿಂಗನೇ. ಒಂದೊಂದು ಹಂತಕ್ಕೆ ಒಂದೊಂದು ಲಿಂಗವನ್ನು ಗುರುತಿಸಿ ಶರಣರು ಹೆಸರು ಕೊಡ್ತಾ ಹೋಗ್ತಾರೆ. ಬಹಳ ಅದ್ಭುತ ಕಾನ್ಸೆಪ್ಟ್ ಅದು. ಇದು ಲಿಂಗದ ಕಾನ್ಸೆಪ್ಟ್ ಸರಳ ಇರುವಂತದ್ದಲ್ಲ. ನನ್ನ ಮನಸ್ಸಿನೊಳಗಡೆ ಭಾವನೆಯೊಳಗಡೆ ಏನು ವ್ಯಕ್ತ ಆಗ್ತೈತಲ್ಲ ಆ ಚೇತನ, ಅದಕ್ಕೆ ಭಾವಲಿಂಗ ಅಂತಾರೆ. ನಾನೇನು ಉಸಿರಾಡಿಸ್ತೀನಲ್ಲ, ನಾನೇನು ಅರ್ಕೋತೀನಲ್ಲ, ನಾನೇ ಜೀವಂತ ಇದ್ದೀನಿ ಅನ್ನುವಂತ ಒಂದು ಸಾಕ್ಷಿ ಪ್ರಜ್ಞೆ ನನ್ನ ಬರುತ್ತಲ್ಲ, ಅದಕ್ಕೆ ಪ್ರಾಣಲಿಂಗ ಅಂತ ಕರೀತಾರೆ. ಇವೆಲ್ಲವನ್ನ ಒಳಗೊಂಡು ನಮ್ಮ ಚೇತನವನ್ನ ಸದಾ ನಮಗ್ ನೀಡ್ತಾ ಇರ್ತದಲ್ಲ. ನಾವೆಲ್ಲ ಇಲ್ಲಿ ಉಸಿರಾಡಿಸ್ಬೇಕಾದ್ರೆ ಗಾಳಿಯನ್ನು ಉಂಟು ಮಾಡಿದವ್ರು ಯಾರು? ನಮಗೆ ನೀರನ್ನು ಕೊಟ್ಟಂತವ್ರು ಯಾರು? ಒಂದು ಕಾಳು ಮೊಳಕೆ ಹೊಡೆದಕ್ಕೆ ಶಕ್ತಿ ತುಂಬಿದಂತವ್ರು ಯಾರು? ಕಾಯಿ ಬಿಡುವುದಕ್ಕೆ ಕಾರಣಕರ್ತರಾದಂತವ್ರು ಯಾರು? ಆ ಕಾಯಿ ಒಳಗೆ ಬೇರೆ ಬೇರೆ ರೀತಿಯಾದಂತ ರುಚಿಯನ್ನು ತುಂಬಿದವರು ಯಾರು? ಲಿಂಬೆ ಹಣ್ಣಿನೊಳಗಿರುವಂತ ರುಚಿನೇ ಬೇರೆ ಇರ್ತೈತೆ, ಮಾವಿನ ಹಣ್ಣಾಗಿರುವಂತ ರುಚಿನೇ ಬೇರೆ ಇರ್ತೈತಿ, ಸೇಬು ಹಣ್ಣಾಗಿರುವಂತ ರುಚಿ ಬೇರೆ ಇರ್ತೈತಿ. ಅವೆಲ್ಲವೂ ಬೆಳೆದಿದ್ದು ಒಂದೇ ಭೂಮಿಯೊಳಗೆ. ಒಂದೇ ಭೂಮಿ ಒಂದೇ ನೀರು ಇದ್ರೂ ರುಚಿ ಭಿನ್ನವಾಗದಲ್ಲ. ಇದ್ರ ಭಿನ್ನತೆಗೆ ಕಾರಣವಾಗಿರುವಂತ ಶಕ್ತಿ ಯಾವುದು? ಅದು ಲಿಂಗ. ಇವೆಲ್ಲವನ್ನು ಸಲಹುತ್ತಾ ಇರುವಂತಹದ್ದು ಮಹಾಲಿಂಗ. ಇದು ಪೂರ್ವದಲ್ಲಿ ಇದ್ದಂಥದ್ದು ನಿಶೂನ್ಯಲಿಂಗ, ಅದಕ್ಕಿಂತ ಪೂರ್ವದಲ್ಲಿ ನಿರಂಜನ ಲಿಂಗ, ಶೂನ್ಯಲಿಂಗ. ಹೀಗೆ ಎಷ್ಟು ಅದ್ಭುತವಾದಂತಹ ಕಾನ್ಸೆಪ್ಟ್ ಅನ್ನ ನಮ್ಮ ಬಸವಾದಿ ಶರಣರು ಲಿಂಗದ ಬಗ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಲಿಂಗ ಅರಿಯುವುದಂತಂದ್ರೆ ಇದ್ರದ್ದು ರಿವರ್ಸ್ ಪ್ರೊಸೆಸ್ ನಾವು ಅಷ್ಟು ತಗೊಂಡು ಹೋದ್ರೆ, ಅಂದ್ರೆ ನನ್ನ ಅಂಗವು ಲಿಂಗ ಮೊದಲನೇದಾಗಿ, ನನಗಿಂತ ಫಸ್ಟ್ ನನ್ನ ಕೈಯಾಗಿರುವಂತ ಇಷ್ಟಲಿಂಗವು ಲಿಂಗ, ಇಷ್ಟಲಿಂಗವನ್ನ ಅರಿತುಕೊಳ್ಳುವಂತ ಅಂಗನೂ ಲಿಂಗ, ಈ ಅಂಗವನ್ನು ಉಂಟು ಮಾಡೋದಕ್ಕೆ ಕಾರಣಕರ್ತರಾಗಿರುವಂತ ಚೇತನವೂ ಲಿಂಗ, ಆ ಚೇತನಕ್ಕೆ ಹೊರಹೊಮ್ಮೋದಕ್ಕೆ ಕಾರಣವಾಗಿರುವಂತಹದ್ದು ಶೂನ್ಯಲಿಂಗ, ನಿರಂಜನ ಲಿಂಗ, ಶೂನ್ಯಲಿಂಗ. ಇವು ಹೆಂಗ ಹಂಗ ರಿಟರ್ನ್ ರಿಟರ್ನ್ ಹೋಗ್ಬಿಟ್ರೆ ಇಡೀ ಸೃಷ್ಟಿ ಉಂಟಾಗೋದಕ್ಕೆ ಕಾರಣವಾಗಿರುವಂತದ್ದು ಲಿಂಗ. ಆ ಲಿಂಗದ ಶಕ್ತಿ, ಆ ಲಿಂಗದ ಕಳೆ, ಅದನ್ನ ಹೇಳ್ತಾರೆ ಅವರು ಅಲ್ಲಮ ಪ್ರಭು. ಏನು ಏನು ಇಲ್ಲದ ಬಯಲೊಳಗೊಂದು ಬಯಲಾದ ಬಣ್ಣ ತಲೆದೋರಿತ್ತು, ಆ ಬಣ್ಣನು ಬಯಲು ಶೃಂಗರಿಸಲು ಪ್ರಥಮ ಭಿತ್ತಿ ನಮ್ಮ ಗುಹೇಶ್ವರ ಲಿಂಗ ಅಂತ ಹೇಳ್ತಾರೆ. ಅವಾಗ ಹುಟ್ಟಿತಂತಿರು ಶಕ್ತಿ ಚೇತನ. ಇದಕ್ಕೆ ಉತ್ತರ ನಮಗೆ ಆಧ್ಯಾತ್ಮ ಬಿಟ್ಟರೆ ಬೇರೆ ಇದ್ರ ಉತ್ತರ ಸಿಗುದಿಲ್ಲ. ಒಂದು ಕಾಳನ್ನ ನೀವು ಮನೆಯೊಳಗೆ ಚೀಲಾಗಿ ತುಂಬಿಡ್ರಿ, ಇಪ್ಪತ್ ಮೂವತ್ತು ವರ್ಷ ಆದ್ರೂ ಮೊಳೆ ಕೊಡಿದಿಲ್ಲ. ಅದನ್ನೇ ನೀವು ಭೂಮಿ ಹಾಕಿ ಒಂದಿಷ್ಟು ನೀರ್ ಹಾಕ್ಬಿಡ್ರಿ, ಎರಡು ದಿವಸ ಮೊಳೆ ಕೊಡಿತೈತಿ. ಆ ಮೊಳಕೆ ಒಡೆದು ಬರ್ಬೇಕಾದ್ರೆ ಆ ಕಾಳಿನೊಳಗೆ ಆ ಚೇತನ ಶಕ್ತಿನ ತುಂಬೋರು ಯಾರು? ಒಂದು ಸೂಕ್ಷ್ಮವಾದಂತ ಕಾಳು, ನಾವು ಆಲದ ಮರದ ಬೀಜ ನೋಡ್ರಿ ನೀವು ಎಷ್ಟು ಸೂಕ್ಷ್ಮ ಇರುತ್ತಪ್ಪ ಅಂದ್ರೆ ಒಂದು ಆ ಗಸಗಸಿ ಕಾಳಿನಷ್ಟು ಸೂಕ್ಷ್ಮ ಇರ್ತದೆ ಆಲದ ಮರ. ಆ ಆಲದ ಮರ ಎಷ್ಟು ವಿಶಾಲವಾಗಿ ಹರಡ್ತಂದ್ರ ಅದೆಲ್ಲ ಇಂತಿಂತ ದಿನಗಳಿಗೆ ಇಂತಿಂತ ಟೊಂಗೆ ಬರಬೇಕು, ಇಂತಿಂತ ಆ ಹೂ ಆಗ್ಬೇಕು, ಇಂಥ ಟೊಂಗೆಗಳಿಗೆ ಇಷ್ಟು ಎಲೆ ಆಗ್ಬೇಕು, ಎಲ್ಲವನ್ನ ಪ್ಲಾನ್ ಅನ್ನ ರೆಡಿ ಮಾಡಿ ಆ ಸೂಕ್ಷ್ಮವಾದಂತ ಅಣು ಆ ಬೀಜದೊಳಗೆ ತುಂಬಿಟ್ಟಿರ್ತದೆ. ಅಂತಹ ಶಕ್ತಿ, ಆ ಚೇತನವೇ ಲಿಂಗ. ಅದಕ್ಕೆ ಲಿಂಗವನ್ನು ಅರಿತುಕೊಳ್ಳುವುದಂದ್ರೆ ಇಡೀ ಸೃಷ್ಟಿಗೆ ಕಾರಣವಾಗಿರುವಂತಹ ಚೇತನ ಶಕ್ತಿಯನ್ನ ಅರಿತುಕೊಳ್ಳೋದು. ನನ್ನೊಳಗಡೆ ಇರುವಂತಹ ಚೇತನನೂ ಅದೇ, ಎಲ್ಲರೊಳಗಿರುವಂತ ಚೇತನ ಶಕ್ತಿನೂ ಅದೇ. ಅದು ಹೊರಗಡೆ ಇರುವಂತ ಲಿಂಗ, ನನ್ನೊಳಗನು ಇರುವಂತದ್ದು ಲಿಂಗ. ಅದಕ್ಕೆ ಹೇಳ್ತೀವಿ ನನ್ನೊಳಗ ಆ ಲಿಂಗ ಐತೆ ಅನ್ನುವಂತ ಪ್ರಜ್ಞೆ ನಮ್ಗೆ ಯಾವಾಗ ಬರುತ್ತಂದ್ರೆ, ಯಾರಾದ್ರೂ ತೀರ್ಕೊಂಡ್ರೆ ಏನ್ ಹೇಳ್ತೀವಿ ನಾವು? ಲಿಂಗೈಕ್ಯರಾದ್ರು. ಲಿಂಗೈಕ್ಯ ಅಂದ್ರ ಐಕ್ಯ ಅಂದ್ರೆ ಕೂಡುದು. ಈ ಲಿಂಗ ಅಂದ್ರೆ ಪ್ರಾಣಲಿಂಗ, ಈ ಜೀವ ದೇಹದಿಂದ ಹೊರಗೆ ಹೋಗಿ ಅದು ಎಲ್ಲಿಂದ ಬಂದಿತ್ತದೋ ಮಹಾಲಿಂಗದಿಂದ ಬಂದಿತ್ತಲ್ಲ, ಆ ಮಹಾಲಿಂಗದಾಗ ಅದು ಐಕ್ಯ ಆಯ್ತು. ಅದನ್ನ ನಾವೇನ್ ಕರಿತೀವಿ ಅಂದ್ರೆ ಲಿಂಗೈಕ್ಯರಾದರು. ಅಂದ್ರೆ ಲಿಂಗದ ಜೊತೆಗೆ ಐಕ್ಯರಾಗುವಂತದ್ದು ಸತ್ ನಂತರ ಅಷ್ಟ ಆಗುದಲ್ಲ, ಬದುಕಿದಾಗ ಆಗ್ಬಹುದು ಅಂತ ತೋರಿಸ್ಕೊಟ್ಟಂತವ್ರು ಬಸವಾದಿ ಶರಣರು. ಆ ಬದುಕಿದಾಗ ಆ ಲಿಂಗದ ಜೊತೆಗೆ ಐಕ್ಯ ಆದಾಗ ಸಿಗುವಂತ ಸುಖ ಏನದಲ್ಲ ಅದು ಅಪರಿಮಿತ. ಅದು ಮೂಗ ಕಂಡ ಕನಸು, ಕೂಸು ಕಂಡ ಕನಸು, ಆ ಅದನ್ನು ವರ್ಣಿಸಕ್ ಆಗೋದಿಲ್ಲ. ನೆಲದ ಮರೆಯ ನಿಧಾನ ಅಂತ ಹೇಳ್ತಾರೆ. ಅಂತಹದನ್ನ ಕಂಡುಕೊಳ್ಳೋದಕ್ಕೆ ನಮಗೂ ಸುಲಭವಾದ ವಿಧಾನ ಯಾವ್ದಪ್ಪ ಅಂದ್ರೆ ಇಷ್ಟಲಿಂಗ. ಇಲ್ಲಿ ಹೇಳ್ತಾರ ಅವರು, ಲಿಂಗವನ್ನು ಅರಿಯದೆ ಏನು ಅರಿದರೆಯೂ ಫಲವಿಲ್ಲ, ಮತ್ತೆ ಲಿಂಗವನ್ನು ಅರಿದ ಬಳಿಕ ಮತ್ತೆ ನಡೆದೆಯೂ ಫಲವಿಲ್ಲ. ನೋಡ್ರಿ, ಇಲ್ಲಿರುವಂತದ್ದೆಲ್ಲಾ ಚೇತನ ಶಕ್ತಿನ ಲಿಂಗ ಅಂತ ತಿಳ್ಕೊಂಡ್ಬಿಟ್ರೆ ಮತ್ ತಿಳಿಯುವಂಥದ್ದು ಏನದು? ಎಲ್ಲಾ ಧರ್ಮಗಳು ಕೊಡುವಂಥದ್ದು ಸಾರ ಇದೆ. ಈ ದೇವರು ಅನ್ನುವಂಥದ್ದು ಅನ್ನೋದೇ ಲಿಂಗ. ಲಿಂಗ ತಿಳಿದ್ಮೇಲೆ ಮತ್ತೇನು ಐತಿ ತಿಳಿಯುವಂಥದ್ದು? ಅದಕ್ಕೆ ಹೇಳ್ತಾರೆ ಸರ್ವ ಕಾರಣ ಲಿಂಗವಾಗಿ, ಎಲ್ಲದಕ್ಕೂ ಕಾರಣ ಲಿಂಗನೇ. ಇವತ್ ನಾನು ಇಲ್ಲಿ ಬಂದ್ ನಿಂತು ಮಾತಾಡ್ತೀನಿ, ನೀವೆಲ್ಲ ಕೇಳ್ತೀರಿ ಅಂತಂದ್ರೆ ನಾನ್ ಮಾತಾಡ್ಬೇಕು ಅನ್ನುವಂಥದ್ದು ಪೂರ್ವ ನಿರ್ಧಾರ ಆಗಿರೋದು ಲಿಂಗದಿಂದನೇ. ನಾವೆಲ್ಲರೂ ಈ ಮಾತುಗಳನ್ನು ಇಲ್ಲಿ ಹಂಚ್ಕೋಬೇಕು ಅಂತ ಇಲ್ಲಿ ಕೂಡಿಸಿರುವಂತದ್ದು ಅದು ಲಿಂಗನೇ. ಇದೇ ಟೈಮ್ಕ ಇಂತಲ್ಲೇನೆ ಇಷ್ಟು ಜನ ಸೇರಿ ಇದನ್ನೇ ಕೇಳ್ರಿ ಅಂತೇಳಿ ಸರ್ವಕಾರಣ ಲಿಂಗ. ಯಾವುದೋ ಕಾಲದಲ್ಲಿ ಎಲ್ಲೋ ನಮಗ ಯಾರೋ ಭೇಟಿ ಆಗ್ತಾರಂದ್ರ ಅದೆಲ್ಲ ಪೂರ್ವ ನಿರ್ಧಾರಿತವಾಗಿರುವಂತದ್ದು. ನಾವು ಮಾತ್ರ ಬಹಳ ನಿಮಿತ್ತ. ನಾವಿಲ್ಲಿ ಈ ವಿಶ್ವ ಎಷ್ಟು ವಿಶಾಲ ಆಗೈತಪ್ಪ ಅಂತಂದ್ರ ನಾವ್ ಇದ್ರ ಬಗ್ಗೆ ನೋಡಿ ಬಹಳ ನೆಗ್ಲಿಜೆನ್ಸಿ ಅನ್ಸುತ್ತೆ. ಬಹಳ ನಾವು ಅತ್ಯಂತ ಸೂಕ್ಷ್ಮಾಣು ಸೂಕ್ಷ್ಮಾಣು ಜೀವಿಗಳು ನಾವು ಬ್ರಹ್ಮಾಂಡದೊಳಗ. ನಮ್ಮಿಂದ ಯಾವುದನ್ನು ಉಂಟು ಮಾಡಕ್ಕಾಗಲ್ಲ, ಯಾವುದನ್ನು ನಾಶ ಮಾಡಕ್ಕಾಗಲ್ಲ. ಅದನ್ನ ಐನ್ಸ್ಟೈನ್ ಹೇಳ್ತಾನಲ್ಲ, ನಾವು ಯಾವುದನ್ನು ಹೊಸದು ಉತ್ಪತ್ತಿ ಮಾಡಕ್ಕಾಗಲ್ಲ, ಇಲ್ಲಿರುವಂತದ್ದು ಯಾವ್ದು ನಾಶ ಮಾಡಕ್ಕಾಗಲ್ಲ. ಯಾಕಂತಂದ್ರೆ ಏನಾದ್ರೂ ಮಾಡಿ ಅಂತಂದ್ರೆ ಪರಿವರ್ತನೆ ಮಾಡಬಹುದು ಅಷ್ಟೇ. ಬೆಟ್ಟ ಇತ್ತಪ್ಪ ಅಂದ್ರ ಅದನ್ನೆಲ್ಲ ಸಮ ಮಾಡಿ ಮಣ್ಣು ಮಾಡಬಹುದು, ಬಟ್ ಮಣ್ಣನ್ನು ಇಲ್ಲಾರ್ದಂಗ್ ಮಾಡಕ್ಕಾಗಲ್ಲ ನಮ್ಗೆ. ಹೊಸದಾಗಿ ನಮ್ಮಿಂದ ಮಣ್ಣು ಸೃಷ್ಟಿ ಮಾಡಕ್ಕಾಗಲ್ಲ. ಅದನ್ನೇ ಹೇಳ್ತಾ ಇರುವಂತದ್ದು ಎಲ್ಲ ಧರ್ಮದ ತಿರುಳು ಇವೇ ಇರುತ್ತೆ. ನೀವೇನಾದ್ರೂ ಕಳ್ಕೊಂಡಿದ್ದೇನೋ, ಏನಾದ್ರು ಪಡ್ಕೊಂಡಿದ್ದೇನೋ ನೀನ್ ಹೇಳಿದ್ರೆ ಅನ್ಸುತ್ತೆ ಸರ್, ಇದೆಲ್ಲದೂ ಅಷ್ಟೇ. ಇಲ್ಲಿ ನಾವು ಯಾವುದನ್ನು ತಗೊಂಡ್ ಬಂದಿಲ್ಲ, ಯಾವುದನ್ನು ಕೊಟ್ಟು ಹೋಗುದಿಲ್ಲ, ಯಾವುದನ್ನು ತಗೊಂಡು ಹೋಗೋದಿಲ್ಲ. ಅಷ್ಟು ಗೊತ್ತಿದ್ದು ಸಹ ನಾವು ಮಾಡಬೇಕಾಗಿದ್ದ ಕೆಲಸ ಏನಪ್ಪಾ ಅಂದ್ರೆ ಈ ಲಿಂಗ ಅಂದ್ರೆ ಏನು ಅನ್ನೋದು ತಿಳ್ಕೊಳ್ಳುವಂಥದ್ದು. ಅದಕ್ಕೆ ಹೇಳ್ತಾರೆ ಅವರು ಸರ್ವಕಾರಣ ಲಿಂಗವಾಗಿ, ಲಿಂಗವನ್ನೇ ಅರಿದರಿದು.
ಲಿಂಗ ಸಂಗವನೇ ಮಾಡುವೆ, ಸಂಘ ಸುಖದೊಳು ಓಲಾಡುವೆ ಗುಹೇಶ್ವರ. ಅಂತಹ ಲಿಂಗವನ್ನ ತಿಳ್ಕೋಬೇಕು ನಾವೆಲ್ಲ. ಈ ಲಿಂಗವನ್ನ ತಿಳ್ಕೊಳ್ಳೋದಕ್ಕೆ ನಾವು ಏನ್ ಮಾಡಿದೆವಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ಈ ಲಿಂಗದ ಕಲ್ಪನೆ ಯಾಕೆ ಬಂತು ಜನರಿಗೆ, ದೇವರ ಕಲ್ಪನೆ ಯಾಕೆ ಬಂತು? ಮನುಷ್ಯ ಮೊದಲಿಗೆ ಆದಿಮಾನವ ಕಾಡಿನೊಳಗಿದ್ದಾಗ ಕಾಡಿನೊಳಗಿರುವಂತಹ ಗೋಚರವಾಗಿರುವಂತಹ ಶಕ್ತಿಗೆ ಮೊದಲು ಅರಿತುಕೊಳ್ತಾರೆ. ನೋಡ್ತಿದ್ದ ಅವನು ಪ್ರತಿನಿತ್ಯ ಆಕಾಶದಲ್ಲಿ ನೋಡ್ತಾ ಇರ್ಬೇಕಾದ್ರೆ ನಕ್ಷತ್ರಗಳು ಕಾಣ್ತಿದ್ವು, ಗ್ರಹಗಳು ಕಾಣ್ತಿದ್ವು, ಕಣ್ಣೆದುರಿಗೆ ಕಾಡು ಕಾಣ್ತಾ ಇತ್ತು, ಕಾಡು ಪ್ರಾಣಿಗಳು ಕಾಣ್ತಾ ಇದ್ವು. ತಾನು ಅವುಗಳ ಮೇಲೆ ಸವಾರಿ ಮಾಡಬೇಕನ್ನುವಂತ ಹಂಬಲದಿಂದ ಎಷ್ಟೋ ಪ್ರಾಣಿಗಳನ್ನ ಪಳಗಿಸ್ಕೊಂಡ. ಯಾವುದು ತನ್ನಿಂದ ಪಳಗದೆ ಇರಿದಾಗ ಅವಕ್ಕೆ ಹೆದರ್ಬೇಕಾಯ್ತು. ಕಾಡಿನ ಬೆಂಕಿಗೆ ಹೆದರಿದ, ಪ್ರವಾಹಕ್ಕೆ ಹೆದರಿದ, ಮಳೆಗೆ ಹೆದರಿದ. ಆ ಹೆದರಿದ್ದಕ್ಕೋಸ್ಕರವಾಗಿ ಅವುಗಳಿಗೆ ನನ್ನ ಕೈಯಿಂದ ಅವಕ್ಕ ಕಂಟ್ರೋಲ್ ಮಾಡಕ್ ಆಗಲ್ಲ ಅಂದ್ಮೇಲೆ ಅವು ಹೆದರಿ ಅವುಗಳಿಗೆ ಏನ್ ಮಾಡಿದಪ್ಪ ಅಂದ್ರ ಭಯದಿಂದ ಭಕ್ತಿ ಕ್ರಿಯೇಟ್ ಆಗಿ ಅಲ್ಲಿ ದೇವರ ಸ್ವರೂಪ ಸ್ಟಾರ್ಟ್ ಆಗುತ್ತೆ. ಯಾವುದು ಸುಟ್ಟ ಹಾಕ್ತೈತೆ ನನ್ನೆಲ್ಲ ಅಸ್ತಿತ್ವ ಅನ್ನುವಂಥದ್ದು ಅದು ಅಗ್ನಿದೇವ ಆಯ್ತು. ನಮಗ್ ಗೊತ್ತಿರ್ಲಿ, ಅಗ್ನಿಯನ್ನು ಪೂಜೆ ಮಾಡುವಂತದ್ದು ಮೊಟ್ಟ ಮೊದಲು ಹುಟ್ಟಿದ್ದೇ ಅದು ಕಾಡಿನೊಳಗೆ ಬೆಂಕಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಸುಟ್ಟು ಹಾಕಿ ಈ ಆದಿ ಮಾನವ ಅದರಿಂದ ಹೆದರಿಕೊಂಡು ಓಡ್ ಹೋಗಿದ್ದ. ಎಂತ ಭಯ ಇತ್ತಪ್ಪ ಅಂದ್ರ ಅದನ್ನ ನಾನು ಅದಕ್ಕೆ ಸರೆಂಡರ್ ಆಗ್ಬೇಕು, ಅದಕ್ಕೆ ನಾನು ಪ್ರಾರ್ಥಿಸ್ಬೇಕು, ನನಗೆ ಹಾನಿ ಮಾಡಬಾರ್ದು ಅನ್ನೋದಕ್ಕೋಸ್ಕರವಾಗಿನೇ ಅಗ್ನಿಯನ್ನ ಪ್ರಾರಂಭ ಮಾಡಿದ ಅಗ್ನಿದೇವ ಅಂತೇಳಿ. ಇನ್ನೂ ಒಂದು ಏನಪ್ಪಾ ಅಂದ್ರೆ ಆ ಅಗ್ನಿ ಇತ್ತಪ್ಪ ಅಂದ್ರೆ ಕಾಡು ಪ್ರಾಣಿಗಳ ಸಮೀಪ ಬರೋಲ್ಲ ಅಂತ ತಿಳ್ಕೊಂಡು ತಾನು ವಾಸಿಸುವಂತ ಗುಹೆಯ ಮುಂದ್ಗಡೆ ಬೆಂಕಿ ಹಚ್ಚಿ ಇಡ್ತಿದ್ದ ರಾತ್ರಿ ಬೆಳಕನ್ನ. ಆ ಬೆಂಕಿ ಯಾವುದೇ ಕಾಡು ಪ್ರಾಣಿಗಳು ಬರ್ತಿದ್ದಿಲ್ಲ. ಆ ಬೆಂಕಿಯನ್ನ ಆರದೆ ಇರುವಾಗೆ ಪ್ರತಿನಿತ್ಯ ಕಾಪಾಡಿಕೊಳ್ಳುವಂಥದ್ದು ಒಂದು ದೊಡ್ಡ ಕೆಲಸ ಆಗಿತ್ತು. ಆ ಬೆಂಕಿಯನ್ನ ಉರಿಸುವಂತದ್ದು, ಅದನ್ನ ಕಾಪಾಡಿಕೊಳ್ಳುವಂತದ್ದು ಪ್ರಕ್ರಿಯೆ ಅನಾದಿ ಕಾಲದಿಂದಲೂ ಇವತ್ತಿನ ಕಾಲದವರೆಗೂ ಬಂದು ಅದಕ್ಕೆ ಸಾಕ್ಷಿ ಹೇಳ್ತಾ ಇದ್ರು. ಮದುವೆ ಆದ್ರೂ ಸಹ ಅಗ್ನಿದೇವನ ಸಾಕ್ಷಿಯಾಗಿ ಮಾಡ್ತಿದ್ರು. ಆ ಸಾಕ್ಷಿ ಮುಂದಿಟ್ಕೊಂಡು ಎಲ್ಲ ಮಾಡೋದಕ್ಕೋಸ್ಕರವಾಗಿನೇ ಅಲ್ಲಿ ಯಜ್ಞ ಯಜ್ಞ ಕುಂಡ ಅನ್ನುವಂಥದ್ದು ಸಂಪ್ರದಾಯ ಬಂತು. ಹೀಗೆ ಹೆದರಿಕೆಯಿಂದ ಹುಟ್ಕೊಂಡ ದೇವರು ಅಲ್ಲೇ ಮಾನವ ಕುಲದೊಳಗ ಅತ್ಯಂತ ದುರಂತದ ಘಟನೆ ಅಂತ ನಾವು ಭಾವಿಸ್ತೀವಿ. ದೇವರಿಗೆ ಹೆದರುವಂಗಿಲ್ಲ, ದೇವರು ನಮ್ಮ ಸೃಷ್ಟಿ ಮಾಡಿದ ಪ್ರೀತಿಯಿಂದ ಇರಬೇಕಾಗುತ್ತೆ. ಈ ಹೆದರಿಕೆಯಿಂದ ನೋಡಿದಂತ ಆಕಾಶ ಯಾರು ಕಾಣ್ತಿತ್ತಲ್ಲ, ಇದ್ರ ಅಂಡರ್ವರ್ಲ್ಡ್ ನಾ ಬದುಕ್ತೀನಿ, ನನ್ನನ್ನು ರಕ್ಷಣೆ ಕೊಡುವಂಥದ್ದು ಯಾವ್ದಪ್ಪ ಅಂದ್ರೆ ಆಕಾಶ ಅಂತ ಅನ್ಕೊಂಡ. ಹಾಗಾಗಿ ಆಕಾಶದ ಆಕಾರದೊಳಗೆ ಲಿಂಗವನ್ನ ಕಲ್ಪನೆ ಮಾಡ್ಕೊಂಡ್ರು. ಲಿಂಗದ ಆಕಾರ ಈಗ ಯಾಕೆ ಬಂತು, ತ್ರಿಕೋನ ಚೌಕಾಕಾರ ಇರ್ಬೋದಾಗಿತ್ತಲ್ಲ ಅಂತಂದ್ರೆ, ಮನುಷ್ಯನಿಗೆ ಅವಾಗ ರಕ್ಷಣೆ ತನಗೆ ಸೇಫ್ ಝೋನ್ ಅಂತ ಅನ್ಸಿದ್ ಯಾವ್ದಪ್ಪ ಅಂದ್ರೆ ಆಕಾಶ. ಆ ಆಕಾಶದ ಆಕಾರದಾಗ ವಸ್ತುಗಳನ್ನಿಟ್ಟು ಪೂಜೆ ಮಾಡಕ್ ಕಲ್ತ. ಅವಾಗ ಸ್ಥಾವರ ಲಿಂಗಗಳಾದ್ರೂ ಸಹ ಅದೇ ಆಕಾರದಾಗ ಬಂದು ಯಾವುದ್ರಿಂದ ಜೀವ ಉತ್ಪತ್ತಿ ಆಗ್ತದ, ಆ ಜೀವದ ಉತ್ಪತ್ತಿಗೆ ಕಾರಣವಾಗಿರುವಂತ ದೇಹದ ಅಂಗಗಳನ್ನು ಲಿಂಗ ಅಂತ ತಿಳ್ಕೊಂಡು ಪೂಜೆ ಮಾಡಕ್ ಹೋದ್ರು. ಆ ಕಾರಣದಿಂದ ಲಿಂಗದ ಇತಿಹಾಸವನ್ನ ನಾವು ನೋಡ್ತಾ ಹೋದ್ರೆ, ಲಿಂಗ ಅನ್ನುವಂಥದ್ದು ಜನನೇಂದ್ರಿಯ ಆಗೈತಿ, ಲಿಂಗ
ಜನನೇಂದ್ರಿಯ ಭಾಗನೂ ಆಗೈತಿ, ಲಿಂಗ ಅನ್ನುವಂಥದ್ದು ಆಕಾಶದ ಕಲ್ಪನೆನೂ ಆಗೈತಿ. ಇಂತಹ ಲಿಂಗವನ್ನ ಉಂಟಾಗೋದ್ರ ಮೂಲಕವಾಗಿ ಅದು ಸ್ಥಾವರಗೊಳಿಸಿ ಸ್ಥಾವರ ಲಿಂಗವನ್ನು ಪೂಜೆ ಮಾಡ್ತಾ ಇದ್ರು. ಮುಂದೆ ಬಸವಾದಿ ಶರಣರು ಬರುವವರೆಗೂ ಅದು ಮೌಢ್ಯತೆಯಿಂದಲೇ ಕೂಡಿತ್ತು. ಬಸವಾದಿ ಶರಣರು ಬಂದ ಮೇಲೆ ಅದನ್ನ ಸ್ಥಾವರದಿಂದ ತೆಗೆದು ಕೈಗಿಟ್ಟು ಅದನ್ನ ಇಷ್ಟಲಿಂಗ ಮಾಡಿಕೊಟ್ರು. ಇಷ್ಟಲಿಂಗ ಮಾಡಿಕೊಟ್ಟು ಅದನ್ನು ಹೇಗೆ ಪೂಜಿಸ್ಬೇಕು ಅನ್ನೋದನ್ನು ಹೇಳ್ಕೊಟ್ರು. ಅದನ್ನು ಪೂಜಿಸೋದ್ರಿಂದ ಏನು ಇಫೆಕ್ಟ್ ಆಗ್ತದೆ ಅನ್ನೋದನ್ನು ಹೇಳ್ಕೊಟ್ರು. ಹಡಪದ ಅಪ್ಪಣ್ಣನವರ ಪುಣ್ಯಸ್ತ್ರೀ ಲಿಂಗಮ್ಮನವರಾಗಿರ್ಬೋದು, ಚಾಮರಸರವರಾಗಿರ್ಬೋದು, ಇಷ್ಟಲಿಂಗ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದಕ್ಕೆ ಬಹಳ ಸ್ಪಷ್ಟವಾದಂಥ ವಿವರಣೆಯನ್ನು ಕೊಡ್ತಾರೆ ಅವರು. ಇಲ್ಲಿ ಚಾಮರಸರವ್ರು ಹೇಳ್ತಾರೆ ನೋಡಿ, ಆಲಿ ನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ಮೇಲೆ ನಿಲ್ಲುವುದು, ಮನವು ನಿಂದೊಡೆ ಬಿಂದು ನಿಂದಿಹುದು, ಲೀಲೆಯಿಂದ ಬಂದ ನಿಂದೊಡೆ ಕಾಲ ಕರ್ಮವ ಗೆದ್ದು ಮಾಯೆಯ ಹೇಳ ಹೆಸರಿಲ್ಲದೆ.
ಇಷ್ಟಲಿಂಗ ಪೂಜೆ ಮಾಡ್ಬೇಕಾದ್ರೆ ನಾವೆಲ್ಲ ಪೂಜೆ ಮಾಡ್ತೀವಿ, ಕೈ ಒಳಗಡೆ ಲಿಂಗವನ್ನು ಇಟ್ಕೊಂಡು ಅದನ್ನ ನಿರೀಕ್ಷೆ ಮಾಡ್ಬೇಕು. ನಿರೀಕ್ಷೆ ಯಾವ ರೀತಿ ಮಾಡ್ಬೇಕು ಅನ್ನೋದಕ್ಕೆ ಈ ಚಾಮರಸರು ಹೇಳ್ತಾರೆ. ನಾವೆಲ್ಲ ನಮ್ಮ ಕೊಳಗೊಳಗಿರುವಂತ ಇಷ್ಟಲಿಂಗವನ್ನ ಇಲ್ಲಿವರೆಗೆ ಯಾವ ರೀತಿಯಾಗಿ ಪೂಜೆ ಮಾಡಿದ್ರು ಅನ್ನೋ ಗೊತ್ತಿಲ್ಲ. ಆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಇಷ್ಟಲಿಂಗದ ಮೂಲಕ ಅನುಭವಿಸಿದ ಅನುಭವವನ್ನು ನಾವು ಪಡೆದಿವಿ ಅನ್ನೋ ಗೊತ್ತಿಲ್ಲ. ಅವರ ವಚನಗಳನ್ನು ಓದಿದ್ರೆ ಆ ವಚನದೊಳಗೆ ಅವರು ಪಡೆದಂತ ಅನುಭವ ಆನಂದವನ್ನ, ಅವರು ಪಡೆದಂತ ಅನುಭವವನ್ನ ಏನ್ ವಿವರಿಸಲ್ಲ, ಆ ಅನುಭವ ನಮ್ಗ ನಿಜವಾಗಿಯೂ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅಂತಂದ್ರೆ, ಮೊದಲನೇದಾಗಿ ಅವರ ಲಿಂಗದ ಪೂಜೆಯ ವಿಧಾನವನ್ನ ನಾವು ಸರಿಯಾಗಿ ಅನುಸರಿಸ್ತಾ ಇಲ್ಲ. ಎರಡನೇದು ಏನಪ್ಪಾ ಅಂದ್ರೆ, ಲಿಂಗ ಪೂಜೆಯನ್ನ ಹೇಗೆ ಮಾಡಬೇಕು ಅಂತ ಹೇಳುವಂತ ಮಠಾಧೀಶರಾಗಿರ್ಬೋದು, ಅನುಭಾವಿಗಳ ಒಳಗ ಏಕತೆ ಅನ್ನೋದಿಲ್ಲ. ಇವೆರಡರಿಂದ ಏನಾಗ್ತದಪ್ಪ ಅಂದ್ರೆ, ಇನ್ನೊಂದು ಕಾರಣ ಇದೆ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಹನ್ನೆರಡನೇ ಶತಮಾನದ ಶರಣರು ತಯಾರಿಸಿದ ಲಿಂಗದ ತಯಾರಿಕೆಯ ವಿಧಾನ ಯಾವ್ದಿತ್ತೋ ಏನೋ, ಅಂತ ಲಿಂಗ ತಯಾರಿಕೆಯೊಳಗೆ ಇವತ್ತು ನಾವು ವಿಫಲರಾಗಿರ್ಬಹುದೇನೋ. ಅನೇಕ ಹತ್ತು ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತಾವು. ಇವತ್ತು ನಾನು ಈ ಲಿಂಗದ ಬಗ್ಗೆ ನೋಡ್ತಾ ಹೋದಾಗ ನನ್ನ ಮನಸ್ಸಿನೊಳಗನೆ ಏಳೆಂಟು ಪ್ರಶ್ನೆಗಳು ಉಟ್ಕೊಂಡು, ಈಗ ಲಿಂಗ ಅನ್ನುವಂಥದ್ದು ಅದನ್ನು ಕಲ್ಲಿನಿಂದ ಮಾಡಿರ್ತಿದ್ರು, ಅಥವಾ ಪೂರ್ತಿ ಕಂತೆಯಿಂದ ಮಾಡಿರ್ತಿದ್ರು, ಅಥವಾ ಬೇರೆ ಬೇರೆ ಶರಣರು ಬೇರೆ ಬೇರೆ ಲಿಂಗವನ್ನು ಪೂಜೆ ಮಾಡ್ಯಾರ ಅಂತಂದ್ರೆ ಅವು ಸ್ಥಾವರ ರೂಪದ ಲಿಂಗವನ್ನು ಬಿಟ್ಟು ಬೇರೆ ಆನುಭಾವಿಕ ಲಿಂಗವನ್ನು ಅವರು ಪೂಜಿಸಿದ್ರು ಹೇಗೆ? ಉದಾಹರಣೆಗೆ ಆ ಬಳ್ಳೇಶ ಅವರು ಬಳ್ಳ ಅಂತಂದ್ರ ಸೇರ್ ಅಂತೀವಲ್ಲ ನಾವು, ಸೇರು ಸೇರನ್ ಡಬ್ಬ ಹಾಕಿ ಲಿಂಗ ಅಂತ ಪೂಜೆ ಮಾಡ್ಯಾರ. ಕುರುಬ ಗೊಲ್ಲವರು ಕುರಿ ಇಕ್ಕಿನ ಲಿಂಗ ಅಂತ ಪೂಜೆ ಮಾಡ್ಯಾರ. ಉರ್ಲಿಂಗ ಪೆದ್ದಿಗಳು ಅವ್ರ ಗುರು ಹೋದಂತ ಕಲ್ಲನ್ನು ತಗೊಂಡು ಇಷ್ಟ ಲಿಂಗ ಅಂತ ಪೂಜೆ ಮಾಡ್ಯಾರ. ಹಿಂಗ ಬೇರೆ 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 ರೀತಿಯಾದಂತಹ ವಸ್ತುಗಳನ್ನ ಲಿಂಗ ಅಂತ ಪೂಜೆ ಮಾಡ್ಯಾರ ಅಂದ್ಮೇಲೆ ಇವತ್ತು ನಾವು ಪೂಜೆ ಮಾಡ್ತಿರುವಂತ ಇಷ್ಟಲಿಂಗ ಅನ್ನುವಂಥದ್ದು ಇದೇ ರೀತಿ ಇರ್ಬೇಕು, ಹೀಗೆ ಇರ್ಬೇಕು ಅನ್ನೋದ್ರ ಬಗ್ಗೆ ಸಂಶಯವನ್ನ ವ್ಯಕ್ತಪಡಿಸುವಂತ ಮಟ್ಟಕ್ಕೆ ಆ ಶರಣರ ಜೀವನಗಳು ನಮಗೆ ಹೊರಗೆ ಬರ್ತಾವ. ಆ ಕಾರಣಕ್ಕಾಗಿ ನಾವಿಲ್ಲಿ ಯಾವ ರೀತಿ ಲಿಂಗವನ್ನು ಪೂಜಿಸಬೇಕು, ಎಂತ ಲಿಂಗವನ್ನು ಪೂಜಿಸಬೇಕು, ಹೇಗೆ ಪೂಜಿಸಬೇಕು, ಇದನ್ನು ತಿಳ್ಕೊಂಡು ಮಾತ್ರ ಅಲ್ಲಮ ಪ್ರಭುಗಳು ಹೇಳಿದಾಗೆ ಲಿಂಗವನ್ನು ಅರಿಯದೆ ಫಲವಿಲ್ಲ ಅನ್ನೋದಕ್ಕೆ ಅರ್ಥ ಬರ್ತದೆ. ಹಾಗಾದ್ರೆ ಹೇಗೆ ಪೂಜಿಸಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾರೆ ನೋಡಿ. ಆಲಿನಿಂದಲೇ ಸುಳಿದು ಸೂಸುವ ಗಾಳಿ ನಿಲ್ಲುವುದು. ಇಷ್ಟಲಿಂಗವನ್ನ ನಾವು ಇಲ್ಲಿ ಕೈಯಾಗಿ ಇಟ್ಕೊಂಡ್ರೆ, ಆಲಿ ಅಂದ್ರೆ ಕಣ್ಣಿನ ರೆಪ್ಪೆ, ಕಣ್ಣಿನ ರೆಪ್ಪೆ ಬಡಿಲಾರ್ದಂಗ ನೋಡ್ಬೇಕಾದ್ರೆ ಅನಿಮಿಷ ದೃಷ್ಟಿ ಅಂತ ಕರೀತಾರೆ. ಪೂರ್ತಿ ತೆಗೆದುವಂಗಿಲ್ಲ, ಪೂರ್ತಿ ಮುಚ್ಚುವಂಗಿಲ್ಲ, ಅರೆ ಆ, ತೆರೆ ಅಂದ್ರೆ ಪಾರ್ಷಲ್ ಓಪನ್ ಅಂತ ಕರಿತೀವಿ, ಪೂರ್ತಿ ಮುಚ್ಚುವಂಗಿಲ್ಲ. ಅದನ್ನ ಕಣ್ಣನ್ನ ಯಾಕೆ ಅರೆ ನೋಡ್ಬೇಕಂದ್ರೆ, ಪೂರ್ತಿ ಕಣ್ಣು ತೆರೆದ್ರೆ ಸುತ್ತಲೂ ಇರುವಂತ ಎಲ್ಲಾ ವಸ್ತುಗಳು ನಮ್ಮನ್ನ ಮನಸ್ಸನ್ನ ಸೆಳಿತಾವ. ಮನಸ್ಸು ಸುತ್ತಲೂ ಹರಿಬಾರ್ದು ಅಂದ್ರೆ ಆ ಕಣ್ಣಿನ ಆಲೆಯನ್ನ ಸ್ವಲ್ಪ ಮುಚ್ಚಬೇಕು, ಪೂರ್ತಿ ಮುಚ್ಚಬಾರ್ದು, ಕಣ್ಣು ರೆಪ್ಪೆಯನ್ನು ಬಡಿಬಾರ್ದು. ಅದನ್ನ ಲಿಂಗದ ಮೇಲೆ ನಮ್ಮ ದೃಷ್ಟಿಯನ್ನ ಕೇಂದ್ರೀಕರಿಸಬೇಕು. ಆಲಿನಿಂದಲೇ ಸುಳಿದು ಸೂಸುವ ಗಾಳಿ ನಿಲ್ಲುವುದು ಅಂದ್ರೆ ನಮ್ಮ ದೇಹದ ಉಸಿರಾಟ ಇರೋದಲ್ಲ, ಉಸಿರಾಟದ ಕಡೆ ಗಮನ ಕೊಡಬೇಕು. ಅದು ನಿಂತ ಮೇಲೆ ಗಾಳಿ ಮೇಲೆ ಮನ ನಿಲ್ಲುವುದು. ಇಷ್ಟು ಲಿಂಗದೆಲ್ಲ ಮನಸ್ಸನ್ನ ಕೇಂದ್ರೀಕರಿಸಬೇಕು. ಕೈಯಾಗಿ ಇಟ್ಕೊಂಡು ಹೋಗ್ತೀವಿ, ಏನೇನೇನೋ ಸಂಸಾರದ ಬಗ್ಗೆ ಚಿಂತೆ ಮಾಡ್ತಿರ್ತೀವಿ. ಅದು ತಾಂತ್ರಿಕವಾದಂತ ಪೂಜೆ ಆಗ್ಬಾರ್ದು ಅಂತ ಇಲ್ಲಿ ಆ ಲಿಂಗದ ಮೇಲೆ ನಮ್ಮ ದೃಷ್ಟಿ ಹೆಂಗಪ್ಪ ಅಂದ್ರೆ ನಮ್ಮ ತದೇಕ ದೃಷ್ಟಿ ಎಲ್ಲವೂ ಅಲ್ಲೇ ಇರ್ಬೇಕು. ದೃಷ್ಟಿ ಇರೋದ್ರ ಜೊತೆಗೆ ಮನಸ್ಸು ಇರ್ಬೇಕಂತ ಹೇಳ್ತಾರ. ಮನವು ನಿಲ್ಲುವುದು ನೋಡಿ, ಗಾಳಿ ಮನಸ್ಸು ನಿಂತಪ್ಪ ಅಂದ್ರೆ ಮನವು ನಿಂತರೆ ಬಿಂದು ನಿಲ್ಲುವುದು ಅಂತ ಹೇಳ್ತಾರೆ. ಈ ಬಿಂದು ಅನ್ನುವಂಥದ್ದು ಏನಂತಂದ್ರೆ ಈ ಅಂಗ ಮತ್ತು ಲಿಂಗದ ನಡುವೆ ಇರುವಂತ ಬೇರೆ ಏನೈತಲ್ಲ, ನೋಡುವಂತ ಕಣ್ಣಿನ ಗುಡ್ಡೆ ಇರ್ಬೋದು, ಆ ಕಣ್ಣಿನ ಗುಡ್ಡೆಯ ಆಕಾರದಲ್ಲಿರುವಂತ ಇಷ್ಟಲಿಂಗ ಇರ್ಬೋದು, ಇವೆರಡು ಒಂದೇ ಆಗಿ ಒಂದು ಬಿಂದುವಿನಲ್ಲಿ ಅಲ್ಲಿ ಕೇಂದ್ರೀಕೃತ ಆಗ್ತದೆ. ಅಂದ್ರೆ ಆ ಇಷ್ಟಲಿಂಗವನ್ನು ತದೇಕ ದೃಷ್ಟಿಯಿಂದ ನೋಡ್ತಾ ಇರ್ಬೇಕಾದ್ರೆ ಇಷ್ಟಲಿಂಗದಲ್ಲಿ ನಮ್ಮ ಮನಸ್ಸು ಕೇಂದ್ರೀಕೃತ ಆಯ್ತಂದ್ರೆ ಇಷ್ಟಲಿಂಗದಲ್ಲಿ ಒಂದು ಬಿಂದು ರೂಪದಲ್ಲಿ ಅಲ್ಲೊಂದು ಬೆಳಕು ಕ್ರಿಯೇಟ್ ಆಗ್ತದೆ. ಅಲ್ಲಿಂದ ಒಂದು ಬೆಳಕು ಹೊರಗೆ ಬರ್ತದೆ. ಅದು ಯಾವ ರೀತಿ ಇರ್ತದೆ ಬೆಳಕು ಅಂತಂದ್ರೆ, ಅದು ಈಗ ನಾವು ವೆಲ್ಡಿಂಗ್ ಮಾಡೋದನ್ನ ಕಿಡಿ ಹಾಕಿರ್ತಾವ, ಆ ರೀತಿಯಾದಂತ ಒಂದು ಕಿಡಿ ಅಲ್ಲಿಂದ ಪ್ರಕಾಶವಾಗಿ ಅದು ವಿಸ್ತಾರ ಆಗ್ತಾ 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 ಹೊರಗೆ ಬರ್ತದೆ ಬಿಂದುವಿನಿಂದ. ಅದನ್ನು ನಾವು ಗಮನಿಸ್ಬೇಕು. ಅದು ಯಾವಾಗ ಆಗ್ತದೆ ಅಂತಂದ್ರೆ ಎಲ್ಲರಿಗೂ ಒಂದೇ ಸಲಕ ಆಗ್ತದೆ ಅಂತೇನಿಲ್ಲ. ಕೆಲವರಿಗೆ ಅವರವರ ಪ್ರಾಕ್ಟೀಸ್ ಮೇಲೆ, ಅವರವರ ಮನಸ್ಸನ್ನು ನಿಲ್ಲಿಸುವಂತ ಸಾಮರ್ಥ್ಯದ ಮೇಲೆ, ಅವರವರ ವಯಸ್ಸಿನ ಮೇಲೆ, ಅವರವರ ಜ್ಞಾನದ ಮೇಲೆ, ಹಿಂಗೆ ಬೇರೆ ಬೇರೆ ಫ್ಯಾಕ್ಟರ್ಸ್ ಇರ್ತಾವ. ಅದ್ರ ಮೇಲೆ ಅದು ಡಿಪೆಂಡ್ ಇರ್ತೈತಿ. ನಾವು ಯಾರಿಗೂ ನೋಡಿದ್ರೆ ನಮ್ಗೇನು ಕಿಡಿ ಕಾಣಿಲ್ಲ ಅಂತ ಕೈ ಬಿಡೋದಲ್ಲ. ನನಗೆ ಇವತ್ತು ಕಾಣ್ತು ನಾಳೆ ಕಾಣಿಲ್ಲ ಅಂತ ಹೇಳಿ ಹೆದರುವಂಗಿಲ್ಲ. ಆ ಜ್ವಾಲೆ ಅದು ಕಿಡಿ ಏನದಲ್ಲ, ವಿಸ್ತಾರ ವಿಸ್ತಾರ ಆಗ್ತಾ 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 ಈ ಕೈಯಲ್ಲಿ ಇಷ್ಟಲಿಂಗ ಪೂರ್ತಿ ಆವರಿಸ್ಕೊಳ್ತೈತಿ. ಪೂರ್ತಿ ಆವರಿಸ್ಕೊಂಡ ಬೆಳಕು ಏನಾಗ್ತದೆ ಅಂದ್ರೆ ಕರಿಯೇ ಇರುವಂತ ಇಷ್ಟಲಿಂಗ ಮರಿ ಆಗ್ತದೆ. ಕೈಯೊಳಗೆ ಪೂರ್ತಿ ಬೆಳಕೆ ಕಾಣ್ತದೆ. ಆ ಬೆಳಕು ಯಾವ ರೀತಿಯಾಗಿ ವೇವ್ಲೆಂತ್ ಜಾಸ್ತಿ ಆಗ್ತಾ ಹೋಗ್ತದೆ ಅಂದ್ರೆ ನಮ್ ಸುತ್ತ ಬೆಳಕಾಗ್ತದೆ, ಹರಿತಿರ್ತದೆ. ಅದು ಒಂದ್ ನಮ್ನಿ ಉದ್ದಿಕಡ್ಡಿ ಹೊಗೆ ಹೆಂಗ್ ಹೋಗ್ತದೆ ಆ ರೀತಿಯಾಗಿ ಹೋಗ್ತಾ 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 ಹೋದಾಗ ನಮ್ಮ ಮನಸ್ಸು ನಮ್ಮ ಭಾವ ಅದ್ರೊಳಗೆ ಹೋದಾಗ ನಾವು ಅನ್ನೋದು ಮರ್ತು ಹೋಗ್ತೇವೆ. ನಮ್ಮನ್ನು ಮರೆತೀವಪ್ಪ ಅಂತಂದ್ರೆ ಎಷ್ಟು ಬಾಡಿ ಹಗುರ ಅಂತಂದ್ರೆ ನಮಗೆ ಅದು ಅನುಭವವನ್ನ ಹೇಳೋದಕ್ಕೆ ಆಗೋದಿಲ್ಲ. ಅಂತ ಒಂದು ರೀತಿಯಾದಂತ ಒಂದು ಅನುಭವವನ್ನ ಇಷ್ಟಲಿಂಗದೊಳಗೆ ನಾವು ಅನುಭವಿಸೋಕೆ ಸಾಧ್ಯತೆ ಐತಿ. ಇದನ್ನೇ ಅವ್ರು ಅನುಭವಿಸಿದ್ರು. ಅದು ಬಾಡಿ ಫ್ಲೋಟಿಂಗ್ ಆಗುವಂತ ಅನುಭವ ಬರ್ತೈತಿ, ತೇಲುತ್ತಾ ಇರುವಂತ ಅನುಭವ ಬರ್ತೈತಿ. ಇದ್ರ ಬಗ್ಗೆ ಎಷ್ಟು ಬ್ಯೂಟಿಫುಲ್ ಆಗಿ ಬರೋ ವಚನಗಳು ಬರ್ತಾರಪ್ಪ ಅಂತಂದ್ರೆ ಷಣ್ಮುಖ ಶಿವರ ವಚನಗಳನ್ನು ಓದ್ಬೇಕು. ಹಾಗೇನೆ ಹಡಪದಪ್ಪ ಲಿಂಗಮ್ಮನವರು ಓದ್ಬೇಕು. ಅವ್ರು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತಾರೆ, ಯಾವ ರೀತಿಯಾಗಿ ಅವ್ರ ಫೀಲಿಂಗ್ಸ್ ಆಗ್ತಾ ಇದೆ, ಯಾವ ರೀತಿ ಆಗ್ತೈತೆ ಅಂತೇಳಿ. ಹಾಗಾಗಿ ಮಾತ್ರ ಇಷ್ಟಲಿಂಗದ ಪರಿಣಾಮ ಬೀರೈತೆ ಅಂತ ಅರ್ಥ. ಇವ್ರು ಹೇಳ್ತಾರೆ, ಲೀಲೆಯಿಂದ ಬಂದ ನಿಂದೊಡೆ ಕಾಲ ಕರ್ಮವ ಗೆದ್ದು ಮಾಯೆಯು ಹೇಳ ಹೆಸರಿಲ್ಲದೆ ಹೋಗ್ಬಿಡ್ಬೇಕಂತ. ಅದನ್ನ ಯಾರು ಅನುಭವಿಸ್ತಾರೋ ಅವ್ರಿಗೆ ಎಲ್ಲ ಕಾಲಕರ್ಮಗಳು ಏನ್ ಹೇಳ್ತಾರಲ್ಲ, ಎಲ್ಲ ಕೆಟ್ಟ ವಿಚಾರಗಳು ಎಲ್ಲ ಹೋಗಿ ಮನಸ್ಸು ತಿಳಿ ಆಗ್ತದೆ. ಅವಾಗ ಎಂತೆಂತ ವಿಚಾರಗಳು ಬರ್ತಾವ ಅಂತಂದ್ರೆ ಆ ಸ್ಥಿತಿಯೊಳಗೆ ಇದ್ದಾಗನೇ ಹುಡ್ಕೊಂಡಿರುವಂತ ವಚನಗಳು. ಆ ವಚನಗಳು ಇವತ್ತಿನವರೆಗೂ ಆ ಶಕ್ತಿ ಯಾಕೆ ಹಿಡ್ದಾವ ಅಂದ್ರೆ ಅಂತ ಅನುಭಾವಿಕ ಸ್ಥಿತಿಯೊಳಗ ರಚನೆ ಆಗಿರುವಂತದ್ದು. ಇದು ಕೇವಲ ಚಾಮರೇಶ್ವರ ಒಬ್ಬರಿಗೆ ಆಗಿದ್ದ ಅನುಭವ ಅಲ್ಲ. ನೀವು ವಚನ ಸಾಹಿತ್ಯಗಳನ್ನು ಓದ್ತಾ ಹೋಗ್ರಿ, ವಚನಗಳು ಎಲ್ಲರೂ ಹೇಳ್ತಾರೆ ಅನುಭವ, ಇದು ಅನುಭವ ಆಗೈತಿ ಆಗೈತಿ ಅಂತ ಹೇಳ್ತಾ ಹೋಗ್ತಾರೆ. ಇದನ್ನ ನಾವು ಬಿಟ್ಟಿದ್ವಿ. ವಚನದಲ್ಲಿ ಬರುವಂತ ಬೇರೆ ಬೇರೆ ಬಸವಣ್ಣವ್ರು ಎಲ್ಲಿ ಹುಟ್ಟಿದ್ರು, ಚನ್ನ ಬಸವಣ್ಣವ್ರು ಎಲ್ಲಿ ಐಕ್ಯ ಆದ್ರು, ಬರೀ ಇಂಥದ್ರ ಬಗ್ಗೆನೇ ಹೆಚ್ಚು ನಾವು ಇಂಟ್ರೆಸ್ಟ್ ಕೊಡ್ತಾ ಹೋಗ್ತೀವಿ. ಅದು ಕೊಡಬಾರ್ದಂತಲ್ಲ, ಅದಕ್ಕಿಂತ ಹೆಚ್ಚು ಅವ್ರ ಸಾಧನೆ ಏನ್ ಹೆಚ್ಚು, ಕಲ್ಯಾಣಕ್ಕೆ ಯಾಕೆ ದೇಶ ವಿದೇಶದಿಂದ ಜನ ಬಂದ್ರಂದ್ರ ಇದನ್ನ ಪಡೆಯಕ್ ಬಂದ್ರು ಅವರು. ಅವರು ಇಲ್ಲಿ ಹೇಳ್ತಾರೆ ನೋಡ್ರಿ, ಹಡಪದಪ್ಪನ ಪುಣ್ಯಶ್ರೀ ಲಿಂಗನವರು ಹೇಳ್ತಾರೆ, ಸಾಸಿರ ದಳ ಕಮಲವೆಂದಡೆ ಸೂಸಿಕೊಂಡಿರುವ ಮನ. ಮನಸ್ಸು ಹೆಂಗೈತಪ್ಪ ಅಂದ್ರೆ ಆ ಒಂದು ಅನುಭವವನ್ನ ಅನುಭೂತಿಯನ್ನ ಅನುಭವಿಸ್ಬೇಕಂತೇಳಿ ಸಿದ್ಧವಾಗಿ ನಿಂತಿರ್ತೈತಿ. ಲಿಂಗ ಪೂಜೆಗೆ ಕೂತಿರಪ್ಪ ಅಂತಂದಾಗ ಯಾವುದೇ ರೀತಿಯಾದಂತಹ ಮನಸ್ಸನ್ನ ಚಂಚಲ ಇರಬಾರ್ದು. ನಮ್ಮ ಮನಸ್ಸನ್ನ ಆ ಅನುಭವವನ್ನು ಪಡೆಯೋದಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಅದಕ್ಕೆ ಹೇಳ್ತಾರೆ, ನಾವು ಲಿಂಗ ಪೂಜೆ ಮಾಡಕತ್ತಾರ ಅನ್ನೋದಿಲ್ಲ, ಮಾಡ್ಕೊಳಕತ್ತಾರ ಅಂತಾರೆ. ಮಾಡ್ಕೊಳಕತ್ತಾರ ಅಂದ್ರೆ ಅದನ್ನ ನಾವು ಅನುಭವಿಸ್ಬೇಕಂತ ಅರ್ಥ. ಅದು ಮತ್ತೊಬ್ಬರಿಗಲ್ಲ. ನಾವು ಮನ್ಯಾಗ ಜಗಲಿನ ಮಾಡೋ ಪೂಜೆ ಮತ್ತೊಬ್ರು ನೋಡ್ತಾರೆ, ಬಟ್ ನಾವು ಲಿಂಗ ಪೂಜೆ ಮಾಡಿ ಅನುಭವಿಸಿದ ಮತ್ತೊಬ್ರು ನೋಡಕ್ಕಾಗಲ್ಲ, ಅದನ್ನ ನಾವೇ ಅನುಭವಿಸಿರ್ತೀವಿ. ಅದಕ್ಕೆ ಹೇಳ್ತಾರ ಅವರು, ಸಾಸಿರ ದಳ ಕಮಲವೆಂದಡೆ ಸೂಸಿಕೊಂಡಿರುವ ಮನ, ಪವನವೆಂದಡೆ ಎಲ್ಲೆಡೆ ಸೂಸಿ ಆಡುವಂತಹದ್ದು. ಅದು ಎಲ್ಲಾ ಕಡೆ ಹೋಗ್ತಿರ್ತದೆ ಪವನ ಅಂದ್ರೆ ಉಸಿರು, ಮನಸ್ಸು ಉಸಿರು. ಮುಂದೆ ಹೇಳ್ತಾರೆ, ಪವನವೆಂದರೆ ಬಿಂದು ಎಂದಡೆ ಆಗು ಮಾಡುವಂತಹದ್ದು. ಅದು ಹೇಳ್ತಾರೆ ಬಿಂದುವಿನ ಬಗ್ಗೆ. ಈ ಮನ, ಪವನ, ಬಿಂದು ಮೂರನ್ನು ಒಂದು ಊಡಿ ನೋಡಲು, ಎಷ್ಟು ಸ್ಪಷ್ಟ ಹೇಳ್ತಾರೆ ನೋಡಲ್ಲ ಲಿಂಗಮ್ಮನವರು. ಈ ಮೂರನ್ನು ಒಂದೇ ಕಡೆ ಕೂಡಿಸಿ ನೋಡಲು ಪರಂ ಜ್ಯೋತಿ ಪ್ರಕಾಶದಂತಹ ಬೆಳಗ್ಗೆ ಎನ್ನ ಕಂಗಳ ಮುಂದೆ ನಿಂದಿತ್ತು. ನಾನು ಆಗ ಹೇಳಿರುವಂತಹ ವಿಶ್ಲೇಷಣೆಗೆ ಈ ಒಂದು ವಚನದಲ್ಲಿ ಸಾಕ್ಷಿ ಇದೆ. ಇಲ್ಲಿ ಪರಂ ಜ್ಯೋತಿ ಪ್ರಕಾಶದಂತಹ ಬೆಳಗ್ಗೆ ಎನ್ನ ಕಂಗಳ ಮುಂದೆ ನಿಂದಿತ್ತು. ಆ ಮಹಾ ಬೆಳಗನೆ ಕಂಗಳಲ್ಲಿ ಹೆರೆ ಹಿಂಗದೆ ನೋಡಿದಡೆ.
ಎನ್ನಂಗದ ಒಳ ಹೊರಗು ಪರಿಪೂರ್ಣವಾಗಿದ್ದಿತು ಕಾಣ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ ನಿಮ್ಮ ಪಾದ ಕರುಣದಿಂದ. ಇದು ಅನುಭವಿಸ್ಯಾರಂತ ಅರ್ಥ ಅಲ್ರಿ ಇದು. ಇಷ್ಟಲಿಂಗದಿಂದ ಬೆಳಕನ್ನ ಕಂಡಾರಂತ ಅರ್ಥ ಅಲ್ಲ ಇದು. ಮತ್ತ ಆ ಬೆಳಕನ್ನ ಅವ್ರು ಕಂಡಾರ ಅಂದ್ರೆ ಇವತ್ತ ಅವ್ರಕ್ಕಿಂತಲೂ ಎಷ್ಟೋ ವೈಜ್ಞಾನಿಕವಾಗಿ ಮುಂದುವರೆದಂತವ್ರು, ಅವರು ಗವಿ ಒಳಗೆ ಕುಂತು ಲಿಂಗ ಪೂಜೆ ಮಾಡಿದಂತವ್ರು. ನಾವು ಎ ಸಿ ರೂಮ್ನಾಗ ಕೂತ್ಕೊಂಡು ಎಲ್ಲಾ ಹೈಫೈದಾಗಿ ಇಟ್ಕೊಂಡು ಈ ಅನುಭವವನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ನಾವು ಎಲ್ಲಿ ಹೇಳುತ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು. ಇದು ಲಿಂಗವನ್ನು ಅರಿಯುವುದು ಅಂತಂದ್ರೆ ಇದು ಲಿಂಗವನ್ನು ತಿಳ್ಕೊಳ್ಳೋದು. ಇದು ಆಗ್ಬೇಕು ನಮ್ಗೆ. ಈಗ ಈ ಕಾಲವನ್ನ ನಾವು ಅನುಭವಿಸ್ಬೇಕು ಅಂತಂದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಷ್ಟಲಿಂಗದ ಬಗ್ಗೆ ಸರಿಯಾದ ಜ್ಞಾನ ತಿಳ್ಕೊಬೇಕು. ಸರಿಯಾಗಿ ತಿಳ್ಕೊಂಡು ಸರಿಯಾಗಿ ಇಷ್ಟಲಿಂಗವನ್ನು ಪೂಜಿಸಬೇಕು. ಅಂದಾಗ ಮಾತ್ರ ಇಷ್ಟಲಿಂಗ ಅಂದ್ರೆ ಏನು ಅನ್ನೋದು ಅರ್ಥ ಆಗ್ತೈತೆ. ಅದು ಬಿಟ್ಟು ನಾವು ಇಷ್ಟಲಿಂಗವನ್ನ ಸ್ಥಾವರಗೊಳಿಸಿದೀವಪ್ಪ ಅಂತಂದ್ರೆ ಬಸವಾದಿ ಶರಣರಿಗೆ ಮಾಡುವಂತ ದ್ರೋಹ ಅಂತ ಭಾವಿಸ್ತಾ ಮತ್ತೆ ಮುಂದಿನ ಅವಕಾಶ ಸಿಕ್ಕಾಗ ಇಷ್ಟಲಿಂಗದ ಕುರಿತಾಗಿ ಮತ್ತೊಂದಿಷ್ಟು ವಿಚಾರಗಳನ್ನು ಹಂಚ್ಕೋತೀನಿ. ಯಾಕಂದ್ರೆ ಇವತ್ತ.